ಮಾರ್ಚ್ ಒಂದು ಮತ್ತು ಎರಡರಂದು ಬೆಳಗಾವಿಯಲ್ಲಿ ಸುಭಾಷ್ ಚಂದ್ರ ಚಂದಗಡ್ಕರ್ ಮೆಮೋರಿಯಲ್ ಬ್ರಿಡ್ಜ್ ಟೂರ್ನಾಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಯೋಜಿಸಲಾಗಿದೆ ಎಂದು ಬೆಳಗಾವಿ ಜಿಲ್ಲಾ ಕಾಂಟ್ರಾಕ್ಟರ್ ಬ್ರಿಡ್ಜ್ ಅಸೋಸಿಯೇಷನ್ನ ಪ್ರಮುಖರಾದ ಎಂಐ ಹೆಗಡೆ ತಿಳಿಸಿದರು. ಅವರು ಇಂದು ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಬ್ರಿಡ್ಜ್ ಅಸೋಸಿಯೇಷನ್ನ ಮತ್ತು ಬೆಳಗಾವಿ ಜಿಲ್ಲಾ ಕಾಂಟ್ರಾಕ್ಟರ್ ಬ್ರಿಡ್ಜ್ ಅಸೋಸಿಯೇಷನ್ನ ಸಂಯುಕ್ತಾಶ್ರಯದಲ್ಲಿ ಮಾರ್ಚ್ ಒಂದು ಮತ್ತು ಎರಡರಂದು ಸುಭಾಷ್ ಚಂದ್ರ ಚಂದಗಡ್ಕರ್ ಮೆಮೋರಿಯಲ್ ಬ್ರಿಡ್ಜ್ ಟೂರ್ನಾಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚಾಲನೆ ಸಿಗಲಿದೆ ಎಂದರು. ಬ್ರಿಡ್ಜ್ ಗೇಮ್ ಉಳಿಸುವುದೇ ಇದರ ಉದ್ದೇಶವಾಗಿದೆ ಎಂದರು. ಜಾಗತಿಕ ಮಟ್ಟದಲ್ಲಿ ಈ ಆಟವು ಖ್ಯಾತಿಯನ್ನ ಪಡೆದಿರುವುದಾಗಿ ತಿಳಿಸಿದರು.
ಇದು Belgaum District Contract Bridge Association Association ಎಂಬ ಸಂಸ್ಥೆ ಬ್ರಿಡ್ಜ್ ಗೇಮನ್ನು ಪ್ರಮೋಟ್ ಮಾಡಲಿಕ್ಕಾಗಿ ಕಟ್ಟಿದಂಥ ಸಂಸ್ಥೆ. ಕಳೆದ ಅನೇಕ ವರ್ಷಗಳಿಂದ ಈ ಸಂಸ್ಥೆ ಟಿಳಕವಾಡಿ ಕ್ಲಬ್ ಆಶ್ರಯದಲ್ಲಿ ಆ, ಕಾರ್ಯನಿರ್ವಹಿಸ್ತಾ ಇದೆ. ಈ ಈ ಬ್ರಿಡ್ಜ್ ಸಂಸ್ಥೆ ಬ್ರಿಡ್ಜ್ ಗೇಮ್ ಉಳಿವಿಗಾಗಿ, ಇದನ್ನು ಬೆಳೆಸಲಿಕ್ಕಾಗಿ ಸದಾ ಕಾರ್ಯತತ್ಪರವಾಗಿದೆ. ಈ ದಿ- ದಿಶೆಯಲ್ಲಿ ನಾವು ಇದೇ ಬರುವ ಒಂದು ಮತ್ತು ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು Suhas Chandra Memorial Bridge Tournament two thousand twenty five ಎಂಬ ಟೂರ್ನಮೆಂಟನ್ನು ಅರೇಂಜ್ಮೆಂಟ್ ಮಾಡಿದ್ದೇವೆ. ಇದಕ್ಕೆ ಮುಂಬೈ, ಸಾತಾರ, ಸಾಂಗ್ಲಿ, ರತ್ನಾಗಿರಿ, ಕೊಲ್ಲಾಪುರ, ಬೆಂಗಳೂರು ಮತ್ತು ಬೆಳಗಾವಿ ಆಟಗಾರರೆಲ್ಲ ಬಂದು ಇದರಲ್ಲಿ ಭಾಗವಹಿಸ್ತಾರೆ. ಈ ನಾವು ಮತ್ತು ಗೋವಾದಿಂದ ಸಹ ಆಟಗಾರರು ಬರ್ತಾರೆ. ಆ, ಈ ಟೂರ್ನಮೆಂಟಿನಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಅಧಿಕ ಬಹುಮಾನದ ಮೊತ್ತ ಇದೆ. ಆ, ಇದರಲ್ಲಿ ಹದಿನಾರು ಜನ ಆ- ಆಟಗಾರರಿಗೆ ಪ್ರೈಸ್ ಮನಿ ಸಿಗ್ತದೆ. ಈ ಗೇಮು ಎಲ್ಲ ಆ, ವರ್ಗದ ಎಲ್ಲ ಆ, ವಿಧದ ಆಟಗಾರರು ಇದರಲ್ಲಿ ಆಡ್ಬೋದು. ಹನ್ನೆರಡು ವರ್ಷದಿಂದ ಹಿಡಿದು ತೊಂಬತ್ತು ವರ್ಷದವರಿನ ಸಹಿತ ಇದರೊಳಗೆ ಆಡ್ತಾರೆ. ಆ, ಇದರೊಳಗೆ ಯಾವುದೇ ರೀತಿಯಾದಂಥ ಜೂಜಾಟ ಅಥವಾ ಉಳಿದಿದ್ದು ಯಾವುದೇ ಕೆಟ್ಟ ಅಭಿಪ್ರಾಯ ಇದರಲ್ಲಿ ಬರದಂತೆ ನಾವು ಇದನ್ನ ಯಾವಾಗಲೂ ನಿರ್ವಹಣೆ ಮಾಡ್ತಾ ಇದ್ದೇವೆ.
ಇನ್ನು ಅಸೋಸಿಯೇಷನ್ನ ದಿಲೀಪ್ ಭಾಗವತ್ ಅವರು ಬೆಳಗಾವಿ ನೇಟಿವ್ ಹೋಟೆಲ್ನಲ್ಲಿ ನಡೆಯಲಿರುವ ಈ ಟೂರ್ನಾಮೆಂಟ್ನಲ್ಲಿ ಬೆಳಗಾವಿ ಸೇರಿದಂತೆ ಮುಂಬೈ, ಕೊಲ್ಲಾಪುರ್, ಮೀರಜ್, ಸಾಂಗ್ಲಿ, ಗೋವಾ, ಪುಣೆ, ಸಾತಾರ, ಬೆಂಗಳೂರು, ಮಂಗಳೂರಿನಿಂದ ನೂರಾರು ಕ್ರೀಡಾಳುಗಳು ಭಾಗವಹಿಸಲಿದ್ದು, ಒಂದು ಲಕ್ಷ ರೂಪಾಯಿ ಬಹುಮಾನವನ್ನ ವಿತರಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಎಂಡಿ ದೇಶಪಾಂಡೆ, ಸಿಆರ್ ವಿನಾಯಕ್, ಆರ್ಎಲ್ ಬರ್ವೆ ಸೇರಿದಂತೆ ಇನ್ನುಳಿದವರು ಭಾಗಿಯಾಗಲಿದ್ದಾರೆ ಎಂದರು. Vinod Kolkar, K M M Kannada news, Belagavi.